ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಜೀವನ ಪ್ರೀತಿ ಅನ್ನೋದನ್ನ ಕೆಲವೊಬ್ಬರನ್ನ ನೋಡ್ತಿದ್ರೆ ನಿಜಕ್ಕೂ ಹೆಮ್ಮೆ ಅನ್ಸುತ್ತೆ. ಜೀವನ ಮುಗಿದೋಯ್ತು, ಜೀವನದಲ್ಲಿ ನಮಗಾಗಿ ಏನಿಲ್ಲ, ನನ್ನೋರು ತನ್ನೋರು ಅನ್ನೋದಕ್ಕೆ ನನಗ್ಯಾರೂ ಇಲ್ಲ, ನನ್ನನ್ನು ಪ್ರೀತಿಸೋರಿಲ್ಲ, ನನಗೆ ಸಂಸಾರ ಇಲ್ಲ, ಕೆಲಸ ಇಲ್ಲ, ಪ್ರೀತಿಸಿದ ಹುಡುಗಿ ದೂರ ಆದ್ಲು ಅಂತಾನೋ ಇನ್ಯಾರೋ ಏನೋ ಅಂದ್ರು ಅನ್ನೋ ಕಾರಣಕ್ಕೇನೋ ಅದೆಷ್ಟೋ ಮಂದಿ ಜೀವನ ಕಳ್ಕೊಂಡಿದ್ದಿದೆ. ಗಂಡ ಬೈದ ಅಂತಾನೋ ಹೆಂಡತಿ ಕಿರಿಕಿರಿ ಅಂತಾನೋ ಗೊತ್ತಿಲ್ಲ, ಸಣ್ಣ ಪುಟ್ಟ ವಿಷಯಕ್ಕೆ ಬದುಕನ್ನೇ ಕಳ್ಕೊಂಡವರಿದ್ದಾರೆ. ನಮ್ಮಂತ ಕಷ್ಟ ಯಾರಿಗೂ ಇಲ್ಲ. ಈ ಪ್ರಪಂಚದಲ್ಲಿ ನಾವೇ ಅತ್ಯಂತ ಕಷ್ಟ ನೋಡ್ತಿರೋರು ಅನ್ನೋ ಹಾಗೆ ದಿನ ಬೆಳಗಾದ್ರೆ ಭಗವಂತನಿಗೆ ಹಿಡಿಶಾಪ ಹಾಕ್ತಿರ್ತಾರೆ. ಅಂಥವರಿಗೆ ಈ ಜೆ ಕೆ Raju ಅವರೇ ಸ್ಫೂರ್ತಿ. ಬದುಕನ್ನ ಹೇಗೆ ಪ್ರೀತಿಸಬೇಕು, ಬದುಕು ಅಂದ್ರೆ ಏನು, ಜೀವನದಲ್ಲಿ ಹೇಗೆಲ್ಲ ನಗ್ತಾ ನಗ್ತಾ ಬದುಕಬಹುದು ಅನ್ನೋದನ್ನ ಅತ್ಯದ್ಭುತವಾಗಿ ತಿಳ್ಕೊಂಡಿದ್ದಾರೆ. ವಯಸ್ಸು ಎಪ್ಪತ್ತೆರಡು ಆದರೂ ಇವರ ಜೀವನೋತ್ಸಾಹ ಕುಗ್ಗಿಲ್ಲ. ಜೀವನದ ಬಗ್ಗೆ ಒಂದೇ ಒಂದು ದಿನವೂ ಬೇಸರ ಬಂದಿಲ್ಲ. ನನ್ನೋರು ತನ್ನೋರಿಲ್ಲ, ಹೆಂಡತಿ ಮಕ್ಕಳು ಯಾರೂ ಇಲ್ಲ. ಬರೀ ಮೂರೇ ಮೂರು ಸಾವಿರದಲ್ಲಿ ಒಂದು ತಿಂಗಳು ಸಾಗಿಸ್ತಾರೆ ಅಂದ್ರೆ ಅದೆಂತ ಅದ್ಭುತ ವ್ಯಕ್ತಿ ಇರಬಹುದು ಹೇಳಿ. ಆತ್ಮೀಯರೇ, Raju ಅವರ ಬಗ್ಗೆ ಇವತ್ತು ಸ್ಟೋರಿ ಮಾಡೋದಿಕ್ಕೆ ನಮಗೂ ಹೆಮ್ಮೆ ಅನ್ನಿಸ್ತಾ ಇದೆ. Raju ಅವರ ಕುರಿತಾದ ಒಂದಿಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳನ್ನ ನಿಮ್ಮ ಮುಂದಿಡ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಕೆ ಜೆ Raju ಅನ್ನೋ ಹೆಸರೀಗ ಮನೆ ಮಾತಾಗಿದೆ. ಸರಿಗಮಪ ಅನ್ನೋ ವೇದಿಕೆಗೆ ಬಂದಿದ್ದೇ ಬಂದಿದ್ದು Raju ಅವರ ಬಗ್ಗೆ ಕನ್ನಡಿಗರು ಹೆಮ್ಮೆ ಪಡೋದಕ್ಕೆ ಶುರು ಮಾಡಿದ್ದಾರೆ. ಅದೆಂಥ ವ್ಯಕ್ತಿ, ಅದೆಂಥ ವ್ಯಕ್ತಿತ್ವ ಅಂತ ಹಾಡಿ ಹೊಗಳ್ತಿದ್ದಾರೆ. ಇದಕ್ಕೆ ಕಾರಣ ಅವರಲ್ಲಿರೋ ಒಳ್ಳೆ ಗುಣ. ಸದಾ ಒಳ್ಳೇದನ್ನೇ ಮಾಡಬೇಕು, ಒಳ್ಳೇದನ್ನೇ ಬಯಸ್ಬೇಕು, ಇರುವಷ್ಟರಲ್ಲೇ ನೆಮ್ಮದಿಯ ಬದುಕು ನಡೆಸಬೇಕು ಅನ್ನೋ ಸರಳತೆ. ನಿಜಕ್ಕೂ Raju ಅವರು ಅದೆಷ್ಟೋ ಜನರಿಗೆ ಮಾದರಿಯಾಗಿ ನಿಲ್ಲಬಹುದಂತ ವ್ಯಕ್ತಿತ್ವ. ಇವರಲ್ಲಿರೋ ಜೀವನ ಪ್ರೀತಿಯನ್ನ ಕೇಳಿದ್ರೆ ಸಾಕು, ಅದೆಷ್ಟೋ ಮಂದಿ ತಮ್ಮ ಬದುಕಿನ ದಿಕ್ಕು ದೆಸೆಯನ್ನೇ ಬದಲಿಸಿಕೊಂಡು ಬಿಡಬಹುದು. ಎಪ್ಪತ್ತೆರಡು ವರ್ಷದ Raju ಅವರು ಬೆಳೆದಿದ್ದೆಲ್ಲ ಬೆಂಗಳೂರಲ್ಲೇ. ಅಪ್ಪ ಅಮ್ಮ ತೀರಿ ಹೋದ ಮೇಲೆ ನನ್ನೋರು ಅನ್ನೋ ತೀರಾ ಹತ್ತಿರದವರಿಲ್ಲ, ತಂಗಿ ಮಕ್ಕಳೆಲ್ಲ ಇದ್ದಾರೆ. ಆದ್ರೆ ಅವರಿಗೆ ನಾನು ಹೊರೆ ಆಗಬಾರ್ದು ಅಂತ ಒಬ್ಬಂಟಿಯಾಗಿ ಬದುಕ್ತಾ ಇರೋ ಜೀವ. ಬೆಂಗಳೂರಿನ ಕಾಮಾಕ್ಷಿ ಪಾಳ್ಯದಲ್ಲಿರೋ Raju ಒಬ್ಬಂಟಿ. ಸಂಗೀತವೇ ಇವರ ಸಂಗಾತಿ. ಪ್ರಾಯದ ವಯಸ್ಸಲ್ಲಿ ಒಳ್ಳೆ ಕೆಲಸ ಇತ್ತು, ಒಳ್ಳೆ ವಿದ್ಯಾಭ್ಯಾಸ ಕೂಡ ಇತ್ತು. ಆದ್ರೆ ಅದ್ಯಾವ ಕಾರಣಕ್ಕೆ ಕೆಲಸ ಬಿಟ್ರೂ ಗೊತ್ತಿಲ್ಲ. ಒಮ್ಮೆ ಕೆಲಸ ಹೋದ ಮೇಲೆ ಅದೇನಾಯ್ತೋ ಗೊತ್ತಿಲ್ಲ, ಮತ್ತೆ ಒಳ್ಳೆ ಕೆಲಸ ಸಿಗಲೇ ಇಲ್ಲ, ಬದುಕು ಸುಖದ ದಾರಿಯಲ್ಲಿ ಸಾಗಲೇ ಇಲ್ಲ. ಹಾಗಂತ Raju ಯಾವತ್ತೂ ಮಂಕಾಗಿ ಕೂತಿದ್ದಿಲ್ಲ. ತಾವಿರೋ ಹಾದಿಯನ್ನೇ ಸುಖಮಯ ಮಾಡ್ಕೊಂಡಿದ್ದವರು ಇವರು. ಪ್ರತಿದಿನವೂ ಸಂತಸದ ದಿನ ಅಂತಾನೆ ಸ್ಟಾರ್ಟ್ ಮಾಡಿದವರು. ಆತ್ಮಿಕರೇ, Raju ಅವರಿಗೆ ಹೆಂಡತಿ ಮಕ್ಕಳು ಯಾರೂ ಇಲ್ಲ. ಯಾಕೆ ಸರ್ ಮದುವೆ ಆಗಿಲ್ಲ ಅಂತ ಕೇಳಿದ್ರೆ, ಕೆಲಸ ಹೋದ ಮೇಲೆ ಮದುವೆ ಆಗಬೇಕು ಅನ್ನಿಸ್ಲಿಲ್ಲ, ಕೆಲಸ ಇಲ್ಲದವರಿಗೆ ಯಾರಮ್ಮ ಕೆಲಸ ಕೊಡ್ತಾರೆ ಅಂತ ಒಂಟಿಯಾಗ್ಬಿಟ್ಟೆ, ಮದುವೆ ಆಗಬೇಕು ಅನ್ನೋ ಯೋಚನೆಯನ್ನು ಬಿಟ್ಟೆ ಅಂತ ನಗು ಮುಖದಲ್ಲೇ ಉತ್ತರ ಕೊಡ್ತಾರೆ.
Raju ಸರಿಗಮಪ ಅನ್ನೋ ಶೋಗೆ ಬಾರದೇ ಇದ್ದಿದ್ರೆ ಎಲೆಮರೆಯ ಕಾಯಿ ಆಗ್ಬಿಡ್ತಾ ಇದ್ರು. Raju ಅವರಿಗೆ ಇವತ್ತು ಒಂದು ತುತ್ತು ಅನ್ನ ನೀಡ್ತಾ ಇರೋದೇ ಸಂಗೀತ. ಚಿಕ್ಕ ವಯಸ್ಸಲ್ಲಿ ಜೂನಿಯರ್ ಸಂಗೀತ ಮುಗಿಸಿದ್ದಾರೆ. ಆಮೇಲೆ ನಾನಾ ಕಾರಣದಿಂದ ಕಂಟಿನ್ಯೂ ಮಾಡೋದಿಕ್ಕೆ ಆಗ್ಲಿಲ್ಲ. ಇವತ್ತಿಗೂ ಕೂಡ ಅವರಿವರು ಕರೆದ್ರೆ ಹೋಗಿ ಹಾಡು ಹಾಡಿ ಬರ್ತಾರೆ. ಆರ್ಕೆಸ್ಟ್ರಾಗಳಲ್ಲೂ ಹಾಡು ಹಾಡ್ತಾರೆ. ಇದೇ ಹಾಡು ಇವರ ಪಾಲಿಗೆ ಎರಡು ಹೊತ್ತು ಊಟ ಕೊಡ್ತಿರೋದು. ಹಾಡು ಹಾಡೋದು ಬಿಟ್ರೆ Raju ಅವರಿಗೆ ಬೇರೆ ಕೆಲಸ ಗೊತ್ತಿಲ್ಲ, ತನ್ನೋರು ಅನ್ನೋರು ಇಲ್ಲ. ಆತ್ಮೀಯರೇ, ಬಾಡಿಗೆ ಮನೆಯಲ್ಲಿರೋ ರಾಜುಗೆ ಕಲಾವಿದರ ಮಾಸಾಶನ ಅಂತ ಎರಡು ಸಾವಿರ ಬರುತ್ತೆ. ಇದರ ಜೊತೆ ಅಲ್ಲಿ ಇಲ್ಲಿ ಹಾಡೋದ್ರಿಂದ ಎರಡ್ ಮೂರು ಸಾವಿರ ಸಿಗುತ್ತೆ. ಅಲ್ಲಿಗೆ ತಿಂಗಳಿಗೆ ಒಂದೈದು ಸಾವಿರ ಆಗುತ್ತೆ. ಇದೇ ಐದು ಸಾವಿರದಲ್ಲಿ ತಿಂಗಳ ಪಯಣ ಸಾಗಿಸ್ತಾರೆ. ಆತ್ಮೀಯರೇ, ಜೀವನ ಎಷ್ಟು ಸರಳ ಅನ್ನೋದನ್ನ Raju ತುಂಬಾ ಚೆನ್ನಾಗಿ ಕಲ್ತ್ಕೊಂಡಿದ್ದಾರೆ. ದಿನಕ್ಕೆ ಎರಡೇ ಹೊತ್ತು ಊಟ ಅಷ್ಟೆ. ಬೆಳಗ್ಗೆ ಎರಡು ಇಡ್ಲಿ ಸಾಂಬಾರ್, ಮಧ್ಯಾಹ್ನ ಊಟ ಇಲ್ಲ. ಹಾಲು ಬಿಸ್ಕೆಟ್ ತಿಂದ್ರೆ ಅದೇ ಊಟ, ರಾತ್ರಿ ಸ್ವಲ್ಪ ಊಟ, ಇಷ್ಟೇ ಜೀವನ. ಮನೆ ಹಾಡು ನನ್ನ ಪಾಡು ಇಷ್ಟೇ ಅಂತ ಬದುಕ್ತಾ ಇರೋ ಸಿಂಪಲ್ ವ್ಯಕ್ತಿ ಇವರು. ರಾಜುಗೆ ಈ ಇಳಿ ವಯಸ್ಸಲ್ಲೂ ಜೀವನದ ಪ್ರೀತಿ ಕುಗ್ಗಿಲ್ಲ. ಸರಿಗಮಪ ಸೀಸನ್ ಇಪ್ಪತ್ತೊಂದರಲ್ಲಿ ನಾನು ಹಾಡಬೇಕು ಅನ್ನೋ ದೊಡ್ಡ ಆಸೆ ಇತ್ತಂತೆ. ಹೀಗಾಗಿಯೇ ಒಂದೂವರೆ ಕಿಲೋಮೀಟರ್ ದೂರ ಇದ್ದ ಕ್ಯೂನಲ್ಲೂ ನಿಂತುಕೊಂಡು ಆಡಿಷನ್ ಕೊಟ್ಟು ಬಂದಿದ್ರು. ಫೈನಲ್ ರೌಂಡ್ಗೆ ಸೆಲೆಕ್ಟ್ ಆಗಿದ್ದ Raju ಜಡ್ಜಸ್ಗಳ ಮುಂದೆ ಮೆಲ್ಲಗೆ ನಡೆ ಮೆಲ್ಲಗೆ ಅನ್ನೋ ಹಾಡು ಹೇಳೋ ಮೂಲಕ ಎಲ್ಲರನ್ನ ಮೋಡಿ ಮಾಡಿದ್ರು. ಆತ್ಮೀಯರೇ, Raju ಹೇಗ್ ಹಾಡ್ತಾರೆ ಅನ್ನೋದು ಮುಖ್ಯ ಅಲ್ಲ, ಹೇಗ್ ಬದುಕ್ತಿದ್ದಾರೆ ಅನ್ನೋದು ಮುಖ್ಯ. ಎಪ್ಪತ್ತೆರಡು ವರ್ಷದ ಈ ಜೀವಕ್ಕಿರೋ ಜೀವನ ಪ್ರೀತಿ ಮುಖ್ಯ. ಇದೇ ಮೂವರು ಜಡ್ಜಸ್ಗಳ ಮನಸ್ಸು ಗೆದ್ದಿದ್ದು. ಎರಡ್ಮೂರು ವಾರದ ಹಿಂದೆ ವಿಜಯ್ ಪ್ರಕಾಶ್ ಅವರು ಒಂದು ಪ್ರಶ್ನೆ ಕೇಳಿದ್ರು. ಅದು ಸಂಕ್ರಾಂತಿ ಹಬ್ಬದ ಟೈಮ್ನಲ್ಲಿ. ಸರ್, ಹಬ್ಬದ ಊಟ ಅಂದ್ರೆ ನಿಮಗೇನ್ ಅನ್ಸುತ್ತೆ ಅಂತ. ಆಗ Raju ಆಡಿದ್ದ ಮಾತು ತುಂಬಾನೇ ಕರುಳು ಹಿಂಡಿದಂತಾಗಿತ್ತು. ಸರ್, ನಾನು ಹಬ್ಬದ ಊಟ ಮಾಡಿ ಅದೆಷ್ಟು ವರ್ಷ ಆಗೋಯ್ತು ಸರ್. ಅಮ್ಮ ಇದ್ದಾಗ ಹಬ್ಬದ ಊಟ ಮಾಡಿದ್ದೆ, ಅದಾದ ಮೇಲೆ ಯಾವತ್ತೂ ಹಬ್ಬದೂಟ ಮಾಡಿಲ್ಲ. ಸುಮಾರು ಮೂವತ್ತು ವರ್ಷದ ಮೇಲಾಯ್ತು ಸರ್ ಹಬ್ಬದೂಟ ಮಾಡದೆ ಅಂತಿದ್ದಂತೆ ಎಲ್ಲರ ಮನಸ್ಸಲ್ಲೂ ಒಂದು ಕ್ಷಣ ಏನೋ ಒಂದು ನೋವು ಆವರಿಸಿತ್ತು. ಆತ್ಮೀಯರೇ, ಬೆಂಗಳೂರಿನ ಕಾಮಾಕ್ಷಿ ಪಾಳ್ಯದಲ್ಲಿರೋ Raju ಈ ವಯಸ್ಸಲ್ಲೂ ನಡೆದುಕೊಂಡೇ ಹೋಗೋದು. ಎಲ್ಲಿ ಬಸ್ಗೆ ಹೋದ್ರೆ ಬಸ್ ಟಿಕೆಟ್ ತಗೋಬೇಕಾಗುತ್ತೆ, ಇರೋ ಮೂರ್ ಕಾಸಲ್ಲೇ ಟಿಕೆಟ್ಗೆ ಹೋದ್ರೆ ಹೇಗೆ ಅಂತ ನಡ್ಕೊಂಡೇ ಓಡಾಡ್ತಾರೆ. ರಾಯಲ್ ಜೀವನ ನಡೆಸಬೇಕು, ಕೋಟಿ ಕೋಟಿ ಮನೆ, ಲಕ್ಷ ಲಕ್ಷ ಕಾರು, ದುಬಾರಿ ಜೀವನ ಅಂತ ಮೈತುಂಬ ಸಾಲ ಸೂಲ ಮಾಡ್ಕೊಳ್ಳೋರಿಗೆ Raju ಬದುಕೇ ಪಾಠ. ಈ ಹಿರಿ ಜೀವಕ್ಕಿರೋ ಒಂದೇ ಒಂದು ಕನಸು ಅಂದ್ರೆ ತಾನು ಬದುಕಿರೋವರೆಗೂ ಯಾರೊಬ್ಬರ ಮುಂದೆ ಕೈ ಚಾಚಬಾರ್ದು ಅಂತ, ಬದುಕಿದಷ್ಟು ದಿನ ನಾನೇ ದುಡಿದ್ಕೊಂಡು ಜೀವನ ಸಾಗಿಸ್ಬೇಕು ಅನ್ನೋದು. ನಿಜಕ್ಕೂ ಈ ಹಿರಿ ಜೀವದ ಬದುಕು ಮಾದರಿ. ಜೀ ಕನ್ನಡದಲ್ಲಿ ಅದೆಷ್ಟೋ ನೊಂದ ಜೀವಗಳಿಗೆ ಹೆಗಲಾಗಿದ್ದಾರೆ.
ಇದೆಲ್ಲ ಟಿ ಆರ್ ಪಿ ಗಿಮಿಕ್ ಅಂತ ಅದೆಷ್ಟೋ ಮಂದಿ ಅನಬಹುದು. ಆದರೆ ಟಿ ಆರ್ ಪಿ ಜೊತೆಗೆ ಅವರ ಬದುಕಿಗೊಂದು ಆಸರೆಯನ್ನು ಮಾಡಿದ್ದಾರೆ. ಇವತ್ತು Raju ಅವರ ಕಥೆ ಕೇಳಿದ ಅದೆಷ್ಟೋ ಮಂದಿ ನಾವವರಿಗೆ ಹೆಲ್ಪ್ ಮಾಡ್ತೀವಿ, ನಮ್ಮ ಕೈಲಾದಷ್ಟು ಸಹಾಯ ಮಾಡ್ತೀವಿ ಅಂತ ಮುಂದೆ ಬಂದಿದ್ದಾರೆ. ಇದಲ್ವಾ ಸಾರ್ಥಕ ಬದುಕು? ಇದ್ದವರು ಏನೂ ಇಲ್ಲದವರಿಗೆ ಕೊಟ್ಟಾಗಲೇ ಬದುಕಿಗೊಂದು ಬೆಲೆ ಬರೋದು. ಆತ್ಮೀಯರೇ, Raju ಅವರ ಬದುಕಿನ ಬಗ್ಗೆ ನಿಮಗೇನನ್ಸುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.